ಕಣಪ್ಪ ಅಲ್ಲಿ ಈ ಕಡೆಗೆ ತಗ.
ಸರ್, ಮೊದಲನೇದಾಗಿ ನಾನು ದಿವಾಕರ್ ಕೆ ಪಿ, ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಉಪಾಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, ಮೈಸೂರು ಜಿಲ್ಲಾ ಘಟಕ. ಸೊ ಕದಮ ವಿರಾಮ ಆಗಿರುವಂಥದ್ದು ನಮ್ಮ ಭಾರತೀಯ ಸೇನೆಗೆ ಆ, ಅಷ್ಟೊಂದು ಒಳ್ಳೆಯದಲ್ಲ ಅಂತ ನನ್ನ ಒಂದು ಭಾವನೆ. ಏಕೆಂದರೆ ಭಾರತೀಯ ಸೇನೆ ಪಾಕಿಸ್ತಾನವನ್ನು ನುಚ್ಚುನೂರು ಮಾಡುವಂಥದ್ದು, ಪೂರ್ತಿ ಪ್ರಪಂಚದ ಒಂದು ಭೂಪಟದಿಂದ ನಾ ತೆಗೆಯುವಂಥ ಒಂದು ನಿಟ್ಟಿನಲ್ಲಿ ಪೂರ್ತಿ ಸಜ್ಜಾಗಿತ್ತು.
ಸಾಮರ್ಥ್ಯನೇ ಇತ್ತು.
ಆ ಸಾಮರ್ಥ್ಯನೂ ಇದೆ. ಆ ಒಂದು ನಿಟ್ಟಿನಲ್ಲಿ ಭಾರತೀಯ ಸೇನೆ, ವಾಯುಸೇನೆ, ನೌಕಾಪಡೆ ಮೂರೂ ಸೇನೆಯ ಮುಖ್ಯಸ್ಥರು ಹಾಗೂ ನಮ್ಮ ಸಿ ಡಿ ಎಸ್ ರವರು ರಾಷ್ಟ್ರಪತಿಗಳೊಂದ ಒಡನೆ ಚರ್ಚಿಸಿ, ರಕ್ಷಾ ಮಂತ್ರಿಗಳೊಡನೆ, ಪ್ರಧಾನಮಂತ್ರಿಗಳಿಂದ ಎಲ್ಲ ಒಂದು ಸೂಪರ್ ಪವರನ್ನು ತಗೊಂಡು ಎಲ್ಲ ರೀತಿಯ ಸಜ್ಜಾಗಿತ್ತು. ಸೊ ಆಪ್ರೇಷನ್ ಸಿಂಧೂರ್ ಆಪ್ರೇಷನ್ ಸಿಂಧೂರ್ ಆಗ್ತಾ ಇದ್ದಂಗೆ ಒಂದು ಆ, ಎಲ್ಲಿಲ್ಲದಿರೋಂಥ ಒಂದು ಶಕ್ತಿ ನಮ್ಮ ಭಾರತೀಯ ಸೇನೆಗೆ ಬಂತು. ಆಪ್ರೇಷನ್ ಸಿಂಧೂರ್ ಆಗ್ತಾ ಇದ್ದಂಗೆ ನಮ್ಮ ಮಾಜಿ ಸೈನಿಕರ ಒಂದು ಹುಮ್ಮಸ್ಸು ಹಾಗೂ ಭಾರತೀಯ ಸೇನೆಯ ಒಂದು ಹುಮ್ಮಸ್ಸು ಎರಡು ಪಟ್ಟಲ್ಲ, ಹತ್ತು ಪಟ್ಟು ಜಾಸ್ತಿ ಆಗಿತ್ತು. ಸೊ ಎಲ್ಲರ ಒಂದು ನಿಟ್ಟಿದ್ದಿದ್ದು ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು, ಸೆದೆ ಬಡಿಬೇಕು ಅನ್ನೋ ಒಂದು ಆ, ಆಸೆ ನಮ್ಮ ಭಾರತೀಯ ಸೇನೆಗಿತ್ತು. ಏಕಾಏಕಿ ಕದನ ವಿರಾಮ ಆಗಿದ್ದು, ಸೀಸ್ ಫೈರ್ ಆಗಿದ್ದು ಒಂದು ಆರ್ಮಿಗೆ ಒಂದು ಬಲವನ್ನು ಕುಗ್ಗುವಂಥ ಒಂದು ವಿಷಯವಾಯಿತು.